ಮಾಂಜಿ ಮೀನು ಕಟ್ಟೆಲ್ಲ ಮಾಡಿ ಆಯಿತು. ಹಾಗೆ ಈಗ ಇಲ್ಲಿ ಪೀಸಸನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕಿ ಇನ್ನು ಇದನ್ನು ಸಪ್ರೇಟ್ ಮಾಡಲಿಕ್ಕೆ ಉಂಟು. ಅಂದರೆ ಕ್ಲೀನ್ ಮಾಡಿ ತೊಳೆದು ಮತ್ತೆ ಎರಡು ಭಾಗವನ್ನು ಮಾಡೋದು. ಅಂದಾಜಿಗೆ ಇಲ್ಲಿ ಒಂದು 20 ಪೀಸ್ ಇದೆ, ನಾನು ಲೆಕ್ಕ ಮಾಡಲಿಕ್ಕೆ ಹೋಗಲಿಲ್ಲ, ಅಂದಾಜಿಗೆ ಹೇಳೋದು. ಇದರಲ್ಲಿ ನಮಗೆ ಇವತ್ತಿಗೆ ಸ್ವಲ್ಪ ಮೀನು ಫ್ರೈ ಮಾಡಲಿಕ್ಕೆ ಹಾಗೂ ಟೊಮೆಟೊ ಸಾರು ಮಾಡಲಿಕ್ಕೆ ಉಂಟು. ಹಾಗೆ ಇದರಲ್ಲಿ ನಾನೀಗ 9 ಪೀಸ್ ಸಪ್ರೇಟ್ ಮಾಡ್ತಾ ಇದ್ದೇನೆ. ನಾವು ಮನೆಯಲ್ಲಿ 7 ಜನ ಇದ್ದೇವೆ, 9 ಪೀಸ್ ಈಗ ಫ್ರೈ ಮಾಡೋದು. ಹಾಗೆ ಜೊತೆಗೆ ಮೀನಿದು ಮೊಟ್ಟೆ ಸಹ ಫ್ರೈ ಮಾಡೋದೆ. ಸೊ ಫಸ್ಟಿಗೀಗ ಅತ್ತೆ ಮೀನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಮೀನಿದು ಮೊಟ್ಟೆ ಸಪ್ರೇಟ್ ಇಟ್ಟಿದ್ದಾರೆ, ಇಲ್ಲ ಒಟ್ಟಿಗೆ ಹಾಕಿದರೆ ಪುಡಿ ಪುಡಿ ಆಗ್ತದೆ. ಅದಕ್ಕೆ ಇದನ್ನೀಗ ಚೆಂದ ಮಾಡಿ ತೊಳೆದು ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಈಗ ತೆಗೆದಿಟ್ಟು ಮಿಕ್ಕಿದ್ದು ಫ್ರೀಜರಲ್ಲಿ ಇಡೋದು. ಮತ್ತು ನಾಳೆಗೆ ತೆಂಗಿನ ಹಾಲು ಹಾಕಿ ಒಂದು ಸಾರು ಮಾಡುವ ಅಂತ ಹೇಳಿ ಹಾಗೆ. ಸೊ ಇವತ್ತಿಗೆ ಇದುವೇ ಅಡುಗೆ, ಮೀನು ಫ್ರೈ ಮತ್ತು ಟೊಮೆಟೊ ಸಾರು. ಈಗ ಇಲ್ಲಿ ಮೀನು ಫ್ರೈ ಮಾಡಲಿಕ್ಕೆ ಇದು ಕಡೆದ ಮಸಾಲ ಎಂತ ಇಲ್ಲ, ಬ್ಯಾಡಗಿ ಮೆಣಸು ಉಂಟಲ್ಲ ಅದು, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಅರಿಶಿನ, ಹುಳಿ ಇಷ್ಟು ಹಾಕಿ ಮಸಾಲಾನ ರುಬ್ಬಿಕೊಳ್ಳೋದು. ಇದು ನನ್ನ ಅತ್ತೆ ಮಾಡುವಂಥ ಮಸಾಲ. ಓಕೆ, ನಾನಾದರೆ ಬೆಳ್ಳುಳ್ಳಿ ಎಲ್ಲ ಹಾಕ್ತೇನೆ, ಇವರು ಇದೇ ರೀತಿ ಮಾಡೋದು. ಸೊ ಈ ಮಸಾಲೆ ಹಾಕಿ ಒಂದು 10 ನಿಮಿಷ ಇಟ್ಟು ಫ್ರೀಝರಲ್ಲಿ ಇಟ್ಟು ಮತ್ತೆ ಇದನ್ನು ಫ್ರೈ ಮಾಡುವ ಅಂತ ಹೇಳಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ನಾವು ಮಸಾಲ ಕಡೆದು ಮೀನು ಫ್ರೈ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಪುಡಿ ಹಾಕಿದರೆ ಅದು ಬೇರೆ ಟೇಸ್ಟ್, ಕಡೆದ ಮಸಾಲದಲ್ಲಿ ಮೀನು ಫ್ರೈ ಮಾಡಿದರೆ ಅದೊಂದು ರೀತಿಯ ಟೇಸ್ಟ್ ಬೇರೆ. ನಾವು ಇದಕ್ಕೆ ಅಕ್ಕಿ ಹಿಟ್ಟು, ಕಾರ್ನ್ಫ್ಲವರ್ ಹಿಟ್ಟು ಅದು ಯಾವುದು ಹಾಕೋದಿಲ್ಲ. ಅಂದರೆ ನಾವು ಮನೆಯಲ್ಲಿ ಮಾಡುವಾಗ ಹೀಗೇನೆ ಮಾಡೋದು. ಕೆಲವರು ಕ್ರಿಸ್ಪಿ ಬರಲಿ ಅಂತ ಹೇಳಿ ಅಕ್ಕಿ ಹಿಟ್ಟು ಹಾಕ್ತಾರೆ, ನಾವು ಮೀನು ಫ್ರೈ ಮಾಡುವಾಗ ಅಕ್ಕಿ ಹಿಟ್ಟು ಹಾಕೋದಿಲ್ಲ, ಆಯಿತಾ? ಹಾಗೆ ಸೊ ಎಲ್ಲ ಮೀನನ್ನು ಚೆಂದ ಮಾಡಿ ಈ ಥರ ನೋಡಿ ಕೋಟ್ ಮಾಡ್ತಾರೆ. ಮತ್ತು ನಾನು ಮೀನು ಫ್ರೈ ಮಾಡುವಾಗ ಇನ್ನೊಂದು ರೀತಿಯ ಮಸಾಲ ಕೂಡ ರೆಡಿ ಮಾಡ್ತೇನೆ. ಒಂದು ಮೆಣಸು, ಹುಳಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿ ಸಹ ನಾನು ಒಂದು ಮಸಾಲ ರೆಡಿ ಮಾಡ್ತೇನೆ. ಅದು ನಂದು ಸ್ಟೈಲ್ ಬೇರೆದೆ, ನಮ್ಮ ಅತ್ತೆದು ಸ್ಟೈಲ್ ಸ್ವಲ್ಪ ಬೇರೆದೆ. ಅವರು ಕೊತ್ತಂಬರಿ, ಜೀರಿಗೆ, ಅರಿಶಿನ, ಹುಳಿ ಮತ್ತು ಮೆಣಸು ಹಾಕಿ ಮಾಡೋದು, ನಾನು ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡೋದು. ಹಾಗೆ ಮೀನು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಒಂದು ಸೇರಿನಷ್ಟು ಅಂದರೆ 1 kgಯಷ್ಟು ರೈಸನ್ನು, ಇದು boiled ರೈಸ್, ಇದನ್ನು ಹಾಕ್ತಾ ಇದ್ದಾರೆ ನೀರಿಗೆ, ಬಿಸಿ ನೀರಿಗೆ. ಸೊ ಇದು ಸುಮಾರು 2 ಗಂಟೆ ಬೇಕಾಯ್ತು. ಅಂದರೆ ನಾವು ಇದು ಸೌದೆ ಒಲೆಯಲ್ಲಿ ಮಾಡೋದಲ್ಲ, 2 ಗಂಟೆ ಬೇಕು ಇದು boiled ರೈಸ್ ರೆಡಿ ಆಗಲಿಕ್ಕೆ. ಗ್ಯಾಸಲ್ಲಿ, ಕುಕ್ಕರಲ್ಲಿ ಅದು ಬೇಗ ಆಗ್ತದೆ, ಬಟ್ ಸೌದೆ ಒಲೆಯಲ್ಲಿ ಎಷ್ಟು ಹೊತ್ತು ಬೇಕು ಅಂದರೆ ದೊಡ್ಡ ಬೆಂಕಿ ಮಾಡಿ ಮಾಡೋದಲ್ಲ, ಸ್ವಲ್ಪ ಲೈಟ್ ಬೆಂಕಿಯಲ್ಲಿ ಇದು ಮಾಡೋದು. ನಮಗೆ 2 ಗಂಟೆ ಬೇಕು ಇದು ಅಕ್ಕಿ ರೆಡಿ ಆಗಲಿಕ್ಕೆ, boiled rice ready ಆಗಲಿಕ್ಕೆ. ಓಕೆ, ಈಗ 10 ನಿಮಿಷ ಆಯಿತು. ತೆಂಗಿನೆಣ್ಣೆ ಹಾಕಿ ಮೀನನ್ನು ನಾವು ಫ್ರೈ ಮಾಡ್ತಾ ಇದ್ದೇವೆ. ನೋಡಿ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ. ಮನೆಯಲ್ಲಿ ಮೆಣಸು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಕಲರ್ ಎಲ್ಲ ನೋಡಿ. ಓಕೆ, ಸೊ ಇಲ್ಲಿ ನೀವು ಲೆಕ್ಕ ಮಾಡಿದರೆ ಇಲ್ಲಿ ಸುಮಾರು ಒಂದು 9 ಪೀಸ್ ಉಂಟು. ಈಗ ಇದು ನಮಗೆ ಮಧ್ಯಾಹ್ನದ ಹೊತ್ತಿಗೆ ಇದು ಆಗ್ತದೆ. ನೋಡಿ, ಮೀನು ಫ್ರೈ ಆಗಿದೆ. ಹಾಗೆ ಇಲ್ಲಿ ನಮ್ಮದು ಸಾರು ರೆಡಿ ಆಗಿದೆ. ಇದು ಬಟಾಟೆ ಸಾರು, ಆಲೂ ಸಾರು. ನೋಡಿ, ಮಾಂಜಿ ಮೀನು ಫ್ರೈ ಆದ ನಂತರ ಯಾವ ರೀತಿ ಇದೆ ಅಂತ. ಇದರಲ್ಲಿ ಮುಳ್ಳೆಲ್ಲ ಕಡಿಮೆ ನೋಡಿ, ಮಾಂಸ ಮಾಂಸ ಉಂಟು ನಿಮಗೆ, ಒಳ್ಳೆ ಮಾಂಸ ತಿಂದಾಗೆ ಆಗ್ತದೆ. ಬನ್ನಿ ಎಲ್ಲರೂ ಊಟಕ್ಕೆ, ಆಯಿತಾ?